ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ಕಲಿಯುಗದಲ್ಲಿ ಚಿರಂಜೀವಿತ್ವವನ್ನು ಪಡೆದು ನಂಬಿ ಬಂದ ಭಕ್ತರ ಭವನೆಗಳನ್ನು ದೂರ ಮಾಡ್ತಕ್ಕಂಥ ಕಲಿಯುಗದ ಚಿರಂಜೀವಿಯಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಒಂದು ಜಯಂತಿಯ ಒಂದು ಸುಸಂದರ್ಭದಲ್ಲಿ ಆ ಆಂಜನೇಯ ಸ್ವಾಮಿಯ ಕೆಲವೊಂದಿಷ್ಟು ವಿಶೇಷ ಶಕ್ತಿಗಳನ್ನು ಕುರಿತು ಇಂದು ನಾವು ನೀವೆಲ್ಲರೂ ವಿವೇಚನೆಯನ್ನು ಮಾಡುವಂಥವರಾಗೋಣ. ಕಲಿಯುಗದಲ್ಲಿ ಭವಸಾಗರವನ್ನು ಪಾರು ಮಾಡಲಿಕ್ಕೆ ದೇವರುಗಳು ಅಂತಂದ್ರೆ ಬಹಳಷ್ಟು ಜನ ಸಿಗ್ತಾರ. ಆದ್ರೆ ಹನುಮಂತ ಆ ದೇವಾನುದೇವತೆಗಳ ಆ ರಾಮನ ಪರಮ ಭಕ್ತನಾಗಿ, ಆಂಜನೇಯ ಪುತ್ರನಾಗಿ, ಪವನಸುತನಾಗಿ ಅನೇಕ ವಿಶೇಷತೆಗಳನ್ನು ಪಡೆದು ಒಂದು ಕಲ್ಪ ಯುಗದವರೆಗೆ ಆಯುಷ್ಯವನ್ನು ಪಡೆದು ಚಿರಂಜೀವಿಯಾಗಿ ಈ ಕಲಿಯುಗದಲ್ಲಿ ಮೆರೆಯುತ್ತಾ ಇರತಕ್ಕಂತಹ ದೈವವಾಗಿರ್ತಕ್ಕ. ಹೀಗಿರುವಂತಹ ಸಂದರ್ಭದೊಳಗೆ ಆ 4 ಯುಗಗಳು ಮುಗಿದ್ರೂ ಸಹಿತ ಆ ಹನುಮಂತ ಚಿರಂಜೀವಿತ್ವವನ್ನು ಪಡೆದಂಥದ್ದು ಬಹಳಷ್ಟು ಚಿರಪರಿಚಿತವಾದಂಥದ್ದು. ಆದ್ದರಿಂದ ಯಾರಿಗಾದರೂ ಬಹಳಷ್ಟು ತೊಂದರೆಗಳು, ಕಾಡಾಟಗಳು ಇದ್ರೆ ಆ ಹನುಮಂತನ ಒಂದು ಆರಾಧನೆಯನ್ನ, ಆಂಜನೇಯ ಸ್ವಾಮಿಯ ಆರಾಧನೆಯನ್ನ ಮಾಡಿದ್ದ ನಿಜ ಇದ್ರೆ ಅವರ ಎಲ್ಲ ಸಮಸ್ಯೆಗಳು ಶೀಘ್ರದಲ್ಲಿಯೇ ಪರಿಹಾರ ಆಗಿದಾವ, ಆಗ್ತಾವ ಅಂತಕ್ಕಂಥ ಒಂದು ವಿಶೇಷವಾದಂಥ ಒಂದು ಶೀಘ್ರ ಫಲದಾಯಿಯಾಗಿರ್ತಕ್ಕಂಥ ದೈವ ಯಾರು ಅಂತಂದ್ರೆ ಆಂಜನೇಯ ಸ್ವಾಮಿ. ಹೀಗಿರುವಂಥ ಆಂಜನೇಯ ಸ್ವಾಮಿ ದ್ವಾಪರ ಯುಗದಲ್ಲಿ ಆ ರಾಮನ ಶ್ರೀರಾಮಚಂದ್ರ ಪ್ರಭುವಿನ ಕಾಲದಿಂದ ಹಿಡ್ಕೊಂಡು ಚಿರಂಜೀವಿತ್ವವನ್ನು ಪಡೆದಿದ್ದರಿಂದ ಆ ತ್ರೇತಾಯುಗ ಮುಗಿದ ನಂತರ ದ್ವಾಪರ ಯುಗದೊಳಗ ಭೀಮನಿಗೆ ದರ್ಶನವನ್ನ ಕೊಡ್ತಾನ. ಅರ್ಜುನನ ಒಂದು ರಥದ ಮೇಲೆ, ಆ ಒಂದು ರಥದ ಪತಾಕೆಯ ಮೇಲೆ ಕುಳಿತಿರ್ತಕ್ಕಂಥ ಆ ಆಂಜನೇಯ ಸ್ವಾಮಿ ಕೃಷ್ಣನ ಒಂದು ರೂಪದೊಳಗ ಆ ರಾಮನನ್ನ ಕಂಡುವಂತವನಾಗ್ತಾನ. ಅಂದ್ರೆ ದ್ವಾಪರ ಯುಗದಲ್ಲಿಯೂ ಸಹಿತ ಆ ಪರಮಾತ್ಮ ಆಂಜನೇಯ ಇದ್ದ ಅಂತಕ್ಕಂಥದ್ದು ಬರ್ತದೆ. ಇನ್ನ ಕಲಿಯುಗದೊಳಗ ನೋಡಿದ್ರ ಬಹಳಷ್ಟು ಜನ ಕಲಿಯುಗದೊಳಗ ನೋಡಿದ್ರ ತುಳಸಿ ದಾಸರಂತಹ ಸಮರ್ಥ ರಾಮದಾಸರು, ಭಕ್ತರಾಗಿರ್ತಕ್ಕಂಥ ಮಾಧ್ವರು, ನೀರು ಕರೋಲಿ ಬಾರ ಬಾಬಾ ಅಂತಕ್ಕಂಥವ್ರು, ರಾಘವೇಂದ್ರ ಸ್ವಾಮಿಗಳು, ಇನ್ನೂ ಅನೇಕರಿಗೆ ಈ ಕಲಿಯುಗದೊಳಗ ದರ್ಶನವನ್ನ ನೀಡಿ ಅವರನ್ನ ಉದ್ಧಾರ ಮಾಡಿರ್ತಕ್ಕಂಥ ಚಿರಂಜೀವಿಯಾಗಿರ್ತಕ್ಕಂಥ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಈ ಕಲಿಯುಗದಲ್ಲಿಯೂ ಸಹಿತ ಅನೇಕ ಸಾಧು ಸತ್ಪುರುಷರಿಗೆ, ಸಂತರಿಗೆ, ಮಹಾತ್ಮರಿಗೆ ದರ್ಶನವನ್ನ ನೀಡಿದಾನ. ಒಂದು ಏನು ಶಾಸ್ತ್ರ ಹೇಳ್ತೈತಿ ಅಂದ್ರೆ, ಯಾರು ಆ ರಾಮಚರಿತ ಮಾನಸವನ್ನ ಪಠನೆ ಮಾಡ್ತಾರಲ್ಲ, ಎಲ್ಲಿ ಆ ರಾಮಚರಿತ ಮಾನಸದ ಪುರಾಣ ಪ್ರವಚನಗಳು ನಡೀತಾ ಇರ್ತಾವಲ್ಲ, ಅಲ್ಲಿ ಆಂಜನೇಯ ಸ್ವಾಮಿ ಮಾರುವೇಷವನ್ನ ಧರಿಸಿ ಬಂದು ಆ ರಾಮಚಂದ್ರ ಪ್ರಭುವಿನ ಕಥೆಯನ್ನು ಶ್ರವಣ ಮಾಡಿ ಹೋಗ್ತಾನ ಅಂತಕ್ಕಂಥದ್ದು ಇಂದಿಗೂ ಸಹಿತ ಚಿರಪರಿಚಿತವಾಗಿರ್ತಕ್ಕಂಥ, ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಮಾತಾಗಿದೆ. ಈ ಒಂದು ಆ ಮಾತನ್ನ ಪರೀಕ್ಷೆ ಮಾಡಿಯೂ ಸಹಿತ ಅನೇಕ ಸಾಧು ಸತ್ಪುರುಷರು, ಸಂತರು, ಮಹಾತ್ಮರು ಸಹಿತ ನೋಡಿ ಆ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಆಶೀರ್ವಾದವನ್ನ ಪಡೆದಂಥವರಾಗಿದ್ದಾರೆ ಅಂತಕ್ಕಂಥದ್ದು. ಆದ್ದರಿಂದ ಇಂತಹ ಹನುಮಂತ ಎಲ್ಲ ಅಷ್ಟ ಒಂದು ನವನಿಧಿಗಳ ಧಾತನಾಗಿದ್ದಾನ. ಅಂದ್ರ 8 ಪ್ರಕಾರದಲ್ಲಿರ್ತಕ್ಕಂಥ ನಿಧಿಗಳು ಅಂತಂದ್ರೆ ಸಂಪತ್ತಿಗೆ ಒಡೆಯನಾಗಿರ್ತಕ್ಕಂಥವ. ಧೈರ್ಯ, ಸ್ಥೈರ್ಯ, ಪ್ರಾಣ, ಆಮೇಲೆ ಯಶಸ್ಸು, ಹೀಗೆ ಎಲ್ಲವುಗಳ ಒಂದು ಒಡೆಯನಾಗಿರ್ತಕ್ಕಂಥವ ಯಾರು ಅಂತಂದ್ರ ಆಂಜನೇಯ ಸ್ವಾಮಿ. ಎಲ್ಲಗಳನ್ನ ಹೊಂದಿರತಕ್ಕಂಥ ಆ ಆಂಜನೇಯ ಸ್ವಾಮಿಯನ್ನ ನಾವು ಆರಾಧನೆ ಮಾಡುವುದರಿಂದ ಆ ಆಂಜನೇಯ ಸ್ವಾಮಿ ಯಾರಪ್ಪ ಭಕ್ತ ಅಂತಂದ್ರ ಆ ಶ್ರೀರಾಮಚಂದ್ರ ಪ್ರಭುವಿನ ಮಹಾಭಕ್ತನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ. ಅದಕ್ಕೆ ಆಂಜನೇಯ ಸ್ವಾಮಿಯನ್ನ ನಾವು ಪಠನೆ ಮಾಡುವುದರಿಂದ, ಆಂಜನೇಯ ಸ್ವಾಮಿಯ ಒಂದು ನಾಮಸ್ಮರಣೆಯನ್ನ ಮಾಡುವುದರಿಂದ ಆ ಆಂಜನೇಯ ಸ್ವಾಮಿಯ ಗುರುವಿನ ಒಂದು ಕೃಪಾದೃಷ್ಟಿಯು ಸಹಿತ ನಮ್ಮ ಮೇಲೆ ಆಗ್ತತಿ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ತಿಳಿದುಕೊಳ್ಬೇಕು. ಹೀಗೆ ಆ ಗಂಧಮಾದನ ಪರ್ವತದಲ್ಲಿ ವಾಸ ಮಾಡುವಂತಹ ಸಂದರ್ಭದಲ್ಲಿ ಆ ರಾಮಾಯಣವನ್ನ ಆಂಜನೇಯ ಸ್ವಾಮಿ ತನ್ನ ಉಗುರಿನಿಂದ ಏನ್ ಮಾಡಿದ್ದ ಅಂತಂದ್ರ ಬರೆದಿದ್ದ. ತನ್ನ ಉಗುರಿನಿಂದ ಬರೆದು ಆ ಕಲ್ಲಿನ ಮೇಲೆ ರಾಮನ ಒಂದು ಚರಿತ್ರೆಯನ್ನ ಬರೆದಿದ್ದ. ಆ ರಾಮನ ಚರಿತ್ರೆಯನ್ನ ಕಲ್ಲಿನ ಮೇಲೆ ತನ್ನ ಉಗುರಿನಿಂದ ಕೆತ್ತಿದಂತ ಆ ಹನುಮಂತ ಆ ರಾಮಾಯಣಕ್ಕೆ ಏನಂತ ಕರೀತಾರಂತಂದ್ರ ಹನುಮ ರಾಮಾಯಣ, ಹನುಮತ್ ರಾಮಾಯಣ ಅಂತ ಹೇಳಿ ಕರೀತಾರ. ಅದು ಸಹಿತ ಒಂದು ರಾಮಾಯಣದ ಒಂದು ಪುಸ್ತಕಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಅಂತ ಹೇಳಿ ಚಿರಪರಿಚಿತವಾಗಿದೆ. ಆದ್ದರಿಂದ ಅಂಜನಿ ಪುತ್ರನಾಗಿರ್ತಕ್ಕಂಥ ಆ ಹನುಮಂತನ ಒಂದು ಆ ಆರಾಧನೆಯನ್ನು ಮಾಡುವುದರಿಂದ ನಮ್ಮೆಲ್ಲ ದುಷ್ಟ ಕನಸು ಬೀಳುವುದರಿಂದ ಹಿಡಿದು, ದೃಷ್ಟಿದೋಷದಿಂದ ಹಿಡಿದು, ಆ ಭೂತ ಪ್ರೇತ ಪಿಶಾಚಿಗಳ ಒಂದು ಕಾಡಾಟದಿಂದ ಹಿಡಿದು, ಶಾಕಿನಿ ಡಾಕಿನಿ ಎಲ್ಲ ಆ ಎಲ್ಲ ಒಂದು ಕ್ಷುದ್ರ ಶಕ್ತಿಗಳನ್ನ ಹೊಡೆದೋಡಿಸ್ತಕ್ಕಂಥ ಶಕ್ತಿ ಯಾರಿಗೈತಿ ಅಂತಂದ್ರೆ ಆ ಆಂಜನೇಯ ಸ್ವಾಮಿಗೈತಿ. ಹೀಗೆ ದ್ವಾಪರಯುಗದಲ್ಲಿ ಆ ಭೀಮನ ಒಂದು ಶಕ್ತಿಯನ್ನ ಪರೀಕ್ಷೆ ಮಾಡಲಿಕ್ಕೆ ಆಂಜನೇಯ ಏನು ಮಾಡ್ತಾನಂದ್ರ ತನ್ನ ಬಾಲವನ್ನ ಆ ಒಂದು ದಾರಿಯಲ್ಲಿ ಬಿಚ್ಚಿ ತಾನು ಒತ್ತಟೆ ಹೋಗಿ ಮಲಗಿರ್ತಾನ. ಆ ದಾರಿಯ ಮುಖಾಂತರ ಬರುವಂತಹ ಸಂದರ್ಭದೊಳಗೆ ಭೀಮ ಹಾದು ಬರ್ತಾ ಇದ್ದ. ಭೀಮ ಹಾದು ಬರುವಂತಹ ಸಂದರ್ಭದೊಳಗ ಆ ಬಾಲವನ್ನ ನೋಡಿ ಆ ವೃದ್ಧರ ಒಂದು ವೇಷವನ್ನ ಧಾರಣೆ ಮಾಡಿರ್ತಕ್ಕಂಥ ಆಂಜನೇಯನನ್ನು ನೋಡಿ ಆ ಕಪಿಗೆ ಹೇಳ್ತಾನ. ಕಪಿ ಅಂತ ಹೇಳಿ ತಿಳಿದು ಭೀಮ ಏನ್ ಮಾಡ್ತಾನಂದ್ರ, ಆ ಬಾಲವನ್ನ ಏನೈತಲ್ಲ ಅದನ್ನ ನೀನು ತೆಗೆದುಕೋ ಅಂತ ಹೇಳಿ ಹೇಳಿದಾಗ ಆಂಜನೇಯ ಸ್ವಾಮಿ ಅಂತಾನ, ನನಗೆ ಬಾಲ ತೆಗೆಯುವಷ್ಟು ಶಕ್ತಿ ಇಲ್ಲ, ನಿನಗೆ ಶಕ್ತಿ ಇದ್ರೆ ಆ ಬಾಲಾನ ಸ್ವಲ್ಪ ಎತ್ತಿ ಈ ಸೈಡಿಗೆ ಹಾಕು ಅಂತಂದಾಗ ಎಲ್ಲ ಆ ವಾಯುದೇವನ ಪುತ್ರನಾಗಿರ್ತಕ್ಕಂಥ ಆ ಹನುಮಂತನ ಬಾಲವನ್ನ ಭೀಮ 70 ಆನಿ ಕಸುವಿದ್ದಂಥ ಭೀಮ ಒಂದಿಷ್ಟು ಅಳಗಾಡಿಸ್ಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ಆ ಭೀಮನ ಎಲ್ಲ ಒಂದು ಶಕ್ತಿಯನ್ನ ನೋಡಿ ಅವನನ್ನ ಮೆಚ್ಚಿಕೊಂಡಿರ್ತಕ್ಕಂಥ ಆಂಜನೇಯ, ನೀನು ನನ್ನ ಒಂದು ಪುತ್ರ ಹೌದು, ನೀನು ಸಹಿತ ನನ್ನ ಆ ಗುರುವಿನ ಪುತ್ರ ಅಂತ ಹೇಳಿ ತಿಳ್ಕೊಂಡು ಆ ಭೀಮನಿಗೆ ತನ್ನ ಎಲ್ಲ ಒಂದು ಶಕ್ತಿಯ ಒಂದು ಪರಿಚಯವನ್ನ ಮಾಡಿಸಿರ್ತಕ್ಕಂಥದ್ದು ದ್ವಾಪರ ಯುಗದೊಳಗ ನಡೆಯತಕ್ಕಂಥ ಘಟನೆಯಾಗಿದೆ. ಆದ್ದರಿಂದ ಯಾರು ಆ ಆಂಜನೇಯ ಸ್ವಾಮಿಯನ್ನ ಸದಾವಕಾಲ ಸ್ಮರಣೆ ಮಾಡ್ತಾರಲ್ಲ, ಅವರೆಲ್ಲ ದುಃಖ ದುಮ್ಮಾನಗಳು ದೂರವಾಗಿ ಅವರಿಗೆ ಚಿರಂಜೀವಿಯಾಗಿರ್ತಕ್ಕಂಥ, ಶತಾಯುಷಿಯಾಗಿರ್ತಕ್ಕಂಥ, ಸಾವೇ ಬರದೇ ಇರತಕ್ಕಂಥ ಆ ಆಂಜನೇಯ ಸ್ವಾಮಿ ತನ್ನ ಒಂದು ಆಶೀರ್ವಾದವನ್ನ ನೀಡ್ತಾನ ಅಂತ ಅನ್ನುವುದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಆ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.